ದಿನಾಂಕ 28/6, 2 ದಿನ ಮುಂಚೆ ನಮ್ಮ ಬ್ರಹ್ಮಾವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಇದೆ. ಆ ಜಂಕ್ಷನಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವಶಿಷ್ಟಗಳನ್ನು ಯಾರೋ ಎಸೆದು, ಜಂಕ್ಷನಲ್ಲೇ ಎಸೆದು ಹೋಗಿದಾಗ ಕಂಡು ಬಂದಿದೆ. ಇದು ಇಮಿಡಿಯೇಟ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಹಜರ್ ಮಾಡಿ ಎಫ್ಐಆರ್ ಅನ್ನು ದಾಖಲೆ ಮಾಡಿದ್ದೀವಿ. ಅದು CR number 142/2025, cow slaughter act ಮತ್ತು ಇತರ ಸೆಕ್ಷನ್ಗಳಲ್ಲಿ ನಾವು ಎಫ್ಐಆರ್ ದಾಖಲೆ ಮಾಡಿದ್ದೀವಿ. ಉಡುಪಿ ಜಿಲ್ಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕರಾವಳಿಯಲ್ಲಿ ಸುಮಾರು ಕೋಮು ಸಂಬಂಧಪಟ್ಟಾಗೆ ಸೆನ್ಸಿಟಿವಿಟಿ ಜಾಸ್ತಿ ಇರೋದ್ರಿಂದ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ನಮ್ಮ ಡಿವೈಎಸ್ಪಿ ಉಡುಪಿ ಪ್ರಭು ಹಾಗೂ ಇಬ್ಬರು ಜನ ಅಡಿಷನಲ್ ಎಸ್ಪಿಗಳು ಹೆಗಡೆ ಹಾಗೂ ಸುಧಾಕರ್ ನಾಯಕ್ ಅವರ ನೇತೃತ್ವದಲ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒಂದು ತಂಡ, ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್, ಅಶೋಕ್, ಸುದರ್ಶನ್, ಪುನೀತ್, ಪ್ರಸನ್ನ, ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸು. ನಿನ್ನೆ ಮೊನ್ನೆ ರಾತ್ರಿ ಘಟನೆ ಆಗಿದ್ದರಿಂದನೇ ತುಂಬ ಪ್ರಯತ್ನಪಟ್ಟು ಸುಮಾರು ಸಿಸಿಟಿವಿಗಳನ್ನು, ಸುತ್ತಮುತ್ತ ಒಂದು 3-4 ಕಿಲೋಮೀಟರ್ ಸುತ್ತ ಇರುವಂಥ ಸಿಸಿಟಿವಿಗಳನ್ನು ಪರಿಶೀಲಿಸಿ, ಮತ್ತು ಆ ಏರಿಯಾದಲ್ಲಿ ಈ ಥರ ಅಫೆನ್ಸಸ್ ಮುಂಚೆ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ, ಇವತ್ತು ಈ ಪ್ರಕರಣದಲ್ಲಿ ಸುಮಾರು ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬಂದಿರೋದು ಏನಂತ ಹೇಳಿದರೆ, ಅಲ್ಲೇ ಕುಂಜಾಲ್ ಗ್ರಾಮದಲ್ಲೇ ಒಂದು ಏರಿಯಾದಲ್ಲಿ ರಾಮಣ್ಣ ಎಂಬ ಪ್ರಮುಖ ಆರೋಪಿ ಅವರು ಕೇಶವ ಅಂತ ಹೇಳಿ ಇನ್ನೊಬ್ಬರ ಕಡೆಯಿಂದ ದನವನ್ನು ಒಂದು ಸಂದೇಶ್ ಎಂಬವರ ಸ್ವಿಫ್ಟ್ ಗಾಡಿ, ಆರೆಂಜ್ ಸ್ವಿಫ್ಟ್ ಗಾಡಿಯಲ್ಲಿ ರಾತ್ರಿ ಸಾಗಾಟ ಮಾಡಿ, ಅಲ್ಲಿ ಆ ಮನೆ, ಅಲ್ಲಿ ಆ ಏರಿಯಾದಲ್ಲಿ ಸ್ವಲ್ಪ ಕ್ವಾರಿ ಥರ ಏರಿಯಾ ಆ ಸೈಡಲ್ಲಿ, ಅಲ್ಲಿ ಪ್ರಸಾದ್ ಮತ್ತು ನವೀನ್ ಮತ್ತು ರಾಮಣ್ಣ ಇವರು ಮೂರು ಜನ ಸೇರಿ ಈ ದನವನ್ನು ಕಡಿದು ಮಾಂಸ ಆಗಿ ಕನ್ವರ್ಟ್ ಮಾಡಿ, ಅದರದ್ದು ಅವಶಿಷ್ಟಗಳನ್ನು ದೂರ ಎಲ್ಲ ತೊಗೊಂಡೋಗಿ ಡಿಸ್ಪೋಸ್ ಮಾಡೋಕ್ಕೆ ಹೋಗೋ ದಾರಿಯಲ್ಲಿ ಅದನ್ನು ಅವರು ಗಾಡಿಯಿಂದ ಬಿದ್ದು, ಸ್ಕೂಟ್ರಲ್ಲಿ ಹೋದಾಗ ಗಾಡಿಯಿಂದ ಬಿದ್ದು ದಾರಿಗೆ ಬಿದ್ದದು ಆ ಜಂಕ್ಷನಲ್ಲಿ ಆಗಿದೆ. ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ, ರಾಮಣ್ಣ, ಪ್ರಸಾದ್, ನವೀನ್ ಹಾಗೂ ರಾಜೇಶ್, ರಾಜೇಶ್ ಮನೆಯಲ್ಲೇ ಲಾಸ್ಟು ದನದ ಮಾಂಸ ಇಟ್ಟು, ಇಷ್ಟು ಜನವನ್ನು ಆಲ್ರೆಡಿ ನಾವು ವಶಕ್ಕೆ ತಗೊಂಡಿದ್ದೀವಿ. ಒಬ್ಬ ಆರೋಪಿ ಸದ್ಯಕ್ಕೆ ತಲೆ ಮರೆಸ್ಕೊಂಡಿದ್ದಾರೆ. ಆ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡ್ತೀವಿ. ಮತ್ತು ಇವರಿಗೆ ಮಾನ್ಯ ನ್ಯಾಯಾಲಯ ಮುಂದೆ ಹಾಜರುಪಡಿಸಿ ಮತ್ತು ಮುಂದಿನ ಕಾನೂನು ಪ್ರಕಾರ ಕ್ರಮಗಳು ಕೈಗೊಳ್ಳಲಾಗ್ತದೆ. ಈ ಘಟನೆಗೆ ಬಳಸಿರುವಂತಹ ಸ್ಕೂಟಿ ಗಾಡಿ ಹಾಗೂ ಕಾರು, ಎರಡು ಗಾಡಿಗಳನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ.
ಈ ವಿಷಯ ಸಂಬಂಧಪಟ್ಟಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಮಾರು ಜನ ಸ್ಪೆಕ್ಯುಲೇಷನ್ಸ್ ಮಾಡ್ತಾಯಿದ್ರು. ಸುಮಾರು ಜನ ನಾವು ತನಿಖೆ ಮಾಡೋಕ್ಕೆ ಮುಂಚೆನೇ ಆರೋಪಿಗಳು ಯಾರು, ಯಾವ ಕಮ್ಯುನಿಟಿಯಿಂದ ಬಂದಿದೆ ಅಥವಾ ಯಾರು ಮಾಡಿದ್ದಾರೆ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೋಸ್ಟ್ಗಳಾಗ್ತಿದೆ. ಎಲ್ಲರ ಹತ್ರನೂ ನನ್ನ ಮನವಿ ಏನಂತ ಹೇಳಿದ್ರೆ, ಪೊಲೀಸರು ಪೊಲೀಸ್ ಕೆಲಸ ಕರೆಕ್ಟಾಗಿ ಮಾಡ್ತಿದ್ದಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ವಿಚಾರಗಳಲ್ಲಿ, ಅದು ಈ ಥರ ಸೆನ್ಸಿಟಿವ್ ಆಗಿರುವಂಥ ಮ್ಯಾಟ್ರ್ಗಳಲ್ಲಿ ಅನ್ನೆಸರಿ ಅಭಿಪ್ರಾಯಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಕೋಮುದ್ವೇಷ ಉಂಟು ಮಾಡೋ ರೀತಿಯಲ್ಲಿ ಪೋಸ್ಟ್ಗಳು ಮಾಡಬಾರ್ದು ಅಂತ ನಾನು ಎಲ್ಲರ ಹತ್ರನೂ ಮನವಿ. ಇದಕ್ಕೆ ಮುಂಚೆ ಇದೇ ಥರ ಪ್ರಕರಣಗಳು ನಾವು ದಾಖಲು ಮಾಡಿ ಅರೆಸ್ಟು ಮಾಡಿದ್ದೀವಿ. ಆ ಥರ ಆಗಲಿಕ್ಕೆ ಅವಕಾಶ ಕೊಡಬೇಡಿ. ಈ ಥರ ಪ್ರಕರಣಗಳು ನಾವು ಕರಾವಳಿ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ತುಂಬ ಗಂಭೀರವಾಗಿ ಪರಿಗಣಿಸ್ತೀವಿ. ಹೆಂಗೆ ನಾವು ಮರ್ಡರ್ ಕೇಸಸ್ ಪತ್ತೆ ಮಾಡೋಕ್ಕೆ ಎಫರ್ಟ್ ಮಾಡ್ತೀವಿ, ಅಷ್ಟೇ ಪ್ರಯತ್ನ ನಾವು ಈ ಥರ ಪ್ರಕರಣಗಳಲ್ಲೂ ಮಾಡ್ತೀವಿ. ಯಾಕೆಂದರೆ ಇಲ್ಲಿ ಏನು ಕೋಮು ಸೌಹಾರ್ದತೆ ಇದೆ ಉಡುಪಿ ಜಿಲ್ಲೆಯಲ್ಲಿ, ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂಥದ್ದು ನಮ್ಮ ಪೊಲೀಸರ ಜವಾಬ್ದಾರಿ. 5 ಜನ ಆರೋಪಿಗಳು ವಶಕ್ಕೆ ತೊಗೊಂಡಿದ್ದೀವಿ. ಒಬ್ಬ ಆರೋಪಿ ತಲೆ ಮರೆಸ್ಕೊಂಡಿದ್ದಾರೆ.
ಸರ್, ಹಿನ್ನೆಲೆ ಏನು ಸರ್? ಆರೋಪಿಗಳದ್ದು ಹಿನ್ನೆಲೆ ಏನು, ಏನು ಮಾಡ್ಕೊಂಡಿದ್ದಾರೆ, ಏನು?
ಇಲ್ಲ, ಎಲ್ಲರೂ ಇವರೆಲ್ಲ ಮೇಸ್ತ್ರಿ ಕೆಲಸ ಮತ್ತು ಡ್ರೈವರು ಈ ಥರ ಮಾಮೂಲಿ ಕೆಲಸಗಳು ಮಾಡ್ತಿದ್ದಾರೆ. ಅವ್ರಿಗೆ ಯಾರಿಗೂ ಕ್ರಿಮಿನಲ್ ಹಿನ್ನೆಲೆ ಇಲ್ಲ. ಅವರು ಅವರ ಕನ್ಸಂಪ್ಷನ್ಗೋಸ್ಕರ ಮಾಡಿರುವಂಥವ್ರು.
ಸರ್, ನೇಟಿವ್ ಎಲ್ಲಿ ಸರ್ ಅವರು?
ಎಲ್ಲ ಅಲ್ಲೇ ಕುಂಜಾಲ್ ಗ್ರಾಮ ಸುತ್ತಮುತ್ತ ಇರುವಂಥ ಏರಿಯಾ.
ಸರ್, ಅಂದರೆ ಅವರ ಕನ್ಸಂಪ್ಷನಿಗೆ ಮಾಡಿದ್ದ, ಅವರ ಕನ್ಸಂಪ್ಷನಿಗೆ ಮಾಡಿದ್ದ, ಮಾರಾಟ ಏನು ಮಾಡಿ, ಮಾರಾಟದ ಉದ್ದೇಶ ಏನಾದ್ರು?
ಅವರ ಕನ್ಸಂಪ್ಷನ್ ಒಂದು ಇವರು ಹೇಳಿದ ಪ್ರಕಾರ 45ರಿಂದ 50 kg ಇತ್ತು. ಆ ಏರಿಯಾದಲ್ಲೇ ನಾವು ನಮ್ಮಷ್ಟಕ್ಕೆ ಕನ್ಸ್ಯೂಮ್ ಮಾಡೋದು ಅಂತ ಉದ್ದೇಶ, ಆಮೇಲೆ ಮಾರಾಟ ಮಾಡೋಕ್ಕೆ ಉದ್ದೇಶ ಇತ್ತಂತ ಮತ್ತೆ ತನಿಖೆಯಲ್ಲಿ ತಿಳ್ಕೊಬೇಕಾಗ್ತದೆ. ಬಟ್ ಪ್ರಥಮ ದೃಷ್ಟಿ ಅವರು ಅವರ ಕನ್ಸಂಪ್ಷನ್ಗೆ ಮತ್ತು ಆ ಏರಿಯಾದಲ್ಲಿ ಬೇರೆ ಯಾರು ಕನ್ಸ್ಯೂಮ್ ಮಾಡೋರಿದ್ದಾರೆ ಅವರಿಗೆ ಕೊಡೋ ಉದ್ದೇಶದಿಂದ ಇತ್ತು.
ಇವರ ಮೇಲೆ ಈ ಹಿಂದೆ ಈ ಥರದ ಪ್ರಕರಣ ಇತ್ತಾ?
ಯಾವ ಪ್ರಕರಣಗಳಿಲ್ಲ.
ಈ ಗೋಹತ್ಯೆಗೆ ಸಂಬಂಧಪಟ್ಟಂತೆ?
ಇಲ್ಲ ಇಲ್ಲ ಇಲ್ಲ
ಸರ್, ಅದು ಹಸು ಕದ್ದದ್ದ ಅಥವಾ ಖರೀದಿ ಮಾಡಿದೆ?
ಇಲ್ಲ, ಖರೀದಿ ಮಾಡಿದಲ್ಲ. ಇವರು ಕೇಶವ ಎಂಬವರ ಮನೆಯಲ್ಲಿತ್ತು ಈ ಹಸು, 1.5 ವಯಸ್ಸು ಹಸು. ಅದು ಅವರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ, ಮತ್ತು ಅದಕ್ಕೆ ಸಾಕಲಿಕ್ಕೆ ಆಗಲ್ಲ, ನೀನು ತೊಗೊಂಡೋಗಿ ನೀವು ಕನ್ಸ್ಯೂಮ್ ಮಾಡ್ತಿದ್ರೆ ಕನ್ಸ್ಯೂಮ್ ಮಾಡಿ ಅಂತ ಹೇಳಿ ಅವರು ಹ್ಯಾಂಡ್ ಓವರ್ ಮಾಡಿರೋದು ಇವರಿಗೆ.
1.5 ವರ್ಷ.
1.5 ವರ್ಷ.
ಈಗ ಅಲ್ಲಿ ಕುಂಜಾಲಲ್ಲಿ ಎಸೆದಿರೋದ್ರ ಹಿಂದೆ ಯಾವುದೇ ಉದ್ದೇಶ ಇಲ್ಲಲ್ಲ?
ಇಲ್ಲ, ನಾವು ತನಿಖೆದು ಪ್ರಥಮ ಹಂತದಲ್ಲಿ ಈ ಎರಡು ಪಾಸಿಬಿಲಿಟೀಸ್ ಯೋಚನೆ ಮಾಡಿದ್ದೀವಿ. ಒಂದು, ಕನ್ಸ್ಯೂಮರ್ಸ್ ಯಾರಾದರೂ ಯೂಸ್ ಮಾಡಿ ಆಮೇಲೆ ವೇಸ್ಟ್ ಎಸೆಗೆ ಹೋದಾಗ ದಾರಿಯಲ್ಲಿ ಬಿದ್ದಿರೋದು ಇರ್ಬೋದಾ, ಅಥವಾ ದುರುದ್ದೇಶದಿಂದ ಕೋಮು ಸೌಹಾರ್ದವನ್ನು ಕೆಡಿಸಬೇಕು ಅಂತ ಉದ್ದೇಶದಿಂದ ಯಾರಾದರೂ ಉದ್ದೇಶಪೂರ್ವಕವಾಗಿ ತಂದಿಟ್ಟಿದ್ದಾರೆ ಅಂತದ್ದು ಎರಡು ಪ್ರಶ್ನೆಗಳು ನಮ್ಮ ಮುಂದಿತ್ತು. ಎರಡನೇದಲ್ಲ, ಮೊದಲನೇದು ನಿಜ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಎರಡು, ನಮ್ಮ ಪೊಲೀಸ್ ಇಲಾಖೆಯಲ್ಲಿ ನಮ್ಮದು ಹತ್ರ ಡೇಟಾಬೇಸ್ ಇರ್ತದೆ. ಒಂದೊಂದು ಏರಿಯಾದಲ್ಲಿ ಈ ಥರ ಕೆಲಸಗಳು ಮಾಡುವಂಥದ್ದು ಮತ್ತು ಆ ಏರಿಯಾದಲ್ಲಿ ಮಾಡಿರುವಂಥದ್ದು ಇದಕ್ಕೆ ಮುಂಚೆ ಆ ಥರ ವ್ಯಕ್ತಿಗಳು ನಮ್ಮದು ಪ್ರೈಮ್ ಸಸ್ಪೆಕ್ಟ್ಸ್ ಆಗಿ ಆ ದಾರಿಯಿಂದ ಇಂಟ್ರಗೇಷನ್ ಮಾಡಿದಾಗ ಈ ಸಂದೇಶ್ ಎಂಬುವರ ಗಾಡಿ ಆ ಏರಿಯಾದಲ್ಲಿ ಹೋಗಿರೋ ಬಗ್ಗೆನೂ ನಮಗೆ ಮಾಹಿತಿ ಸಿಕ್ಕಿದೆ. ಅದರ ಮೇಲೆ ಇಂಟ್ರಗೇಷನ್ ಫರ್ದರ್ ಈ ಮಾಹಿತಿ ಬಂದಿದೆ.
ಸರ್, ಅವರಿಗೆ ಅಲ್ಲಿ ಬಿದ್ದದ್ದು ಗೊತ್ತಾಗಿಲ್ವಾ? ಯಾಕೆ ಎಕ್ಕಿಲ್ಲ ಮತ್ತೆ?
ಗೊತ್ತಾಗಲಿಲ್ಲ.
ಹಾಂ.
ಅವರಿಗೆ ಬಿದ್ದದ್ದು ಗೊತ್ತಾಗಲಿಲ್ಲ. ಅವರಿಗೆ ಬಿದ್ದದ್ದು ಗೊತ್ತಾಗಲಿಲ್ಲ. ವಾಪಸ್ ಮನೆಗೆ ಬಂದು ಬೆಳಗ್ಗೆ FIR ಆಗಿದೆ ಗೊತ್ತಾಗಿ, ಏನು ದನದ ಮಾಂಸ ಕಟ್ ಮಾಡಿ ಸ್ಟೋರ್ ಮಾಡಿದ್ದಾರೆ, FIR ಎಲ್ಲ ಆಗಿದೆ ಅಂತ ತಿಳ್ಕೊಂಡು ಅದನ್ನು ಡಿಸ್ಪೋಸ್ ಮಾಡೋಕ್ಕೆ ಪ್ರಯತ್ನನೂ ಮಾಡಿದ್ದಾರೆ. ಡಿಸ್ಪೋಸ್ ಮಾಡೋಕ್ಕೆ ಪ್ರಯತ್ನ ಎಲ್ಲ ಡಿಸ್ಪೋಸ್ ಮಾಡಿದ್ದಾರೆ.
ಸರ್, ಈಗ ಅಬ್ಸ್ಕಾಂಡಿಂಗ್ ಯಾರು?
ಮಾಂಸವನ್ನ
ಮಾಂಸವನ್ನು. ಒಬ್ಬ ಆರೋಪಿ ಅಬ್ಸ್ಕೊಂಡಿದ್ದಾರೆ, ಹೆಸರು ನಾನು ಕೇಳಿಲ್ಲ.
ಹೆಸರು ಹೇಳ್ತಿದ್ದಾರಾ?
ಹೆಸರು?
ಹಾಂ.
ಅಬ್ಸ್ಕೊಂಡಿದ್ದವ್ರದ ಅದು ನಾನು ಹೇಳಿದ್ರೆ ಮತ್ತೆ ನನಗೆ ಅವ್ನು ಹಿಡಿಯೋಕ್ಕಾಗಲ್ಲ. ಒಬ್ಬ ಆರೋಪಿ ಅಬ್ಸ್ಕೊಂಡಿದ್ದಾನೆ.
ಸರ್, ಈಗ ಕೇಶವ ಮೇಲೆ ಪ್ರಕರಣ ದಾಖಲಾಗ್ತದ? ದನ ಕೊಟ್ಟವ್ರ ಮೇಲೆ ಕೂಡ?
ಆಗಿದೆ. ಈಗ ಕೇಶವ ಮೇಲೆ, ದನ ಕೊಟ್ಟಿದ್ದವ್ರ ಮೇಲೆ ಪ್ರಕರಣ ದಾಖಲಾಗಿದೆ, ದನ ಕಡ್ದಿದ್ದವ್ರ ಮೇಲೆ ಪ್ರಕರಣ ದಾಖಲಾಗಿದೆ, ದನದ ಮಾಂಸ ಸ್ಟೋರ್ ಮಾಡೋಕ್ಕೆ ಯಾರ ಮನೆಯಲ್ಲಿ ಇಟ್ಟಿದ್ದಾರೆ ಅವರ ಮೇಲೂ ಪ್ರಕರಣ ದಾಖಲಾಗಿದೆ, ಯಾರು ಗಾಡಿಗಳು ಅದಕ್ಕೆ ವ್ಯವಸ್ಥೆ ಕೊಟ್ಟಿದ್ದಾರೆ ಅವರ ಮೇಲೂ ಪ್ರಕರಣ ದಾಖಲಾಗಿದೆ.
ಈಗ ದನ ಕೊಟ್ಟರು ಕೂಡ ಪ್ರಕರಣ ದಾಖಲಾಗ್ತದೆ.
ಆಗ್ತದೆ.
ಸರ್, ಯಾರ್ಯಾರು ಏನೇ.